Guarantee, guarantee, guarantee. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಸಂಕ್ರಾಂತಿ ಹಬ್ಬದ ವಿಶೇಷ ಇದೇ ಜನವರಿ 10ಕ್ಕೆ ತೆರೆ ಕಂಡ ಸಿನಿಮಾ ಗೇಮ್ ಚೇಂಜರ್. ರಾಜಮೌಳಿಯ ತ್ರಿಬಲ್ ಆರ್ ಸಿನಿಮಾದಿಂದ ಗ್ಲೋಬಲ್ ಸ್ಟಾರ್ ಪಟ್ಟ ಗಿಟ್ಟಿಸಿಕೊಂಡು ಆಸ್ಕರ್ ಅಂಗಳದಲ್ಲಿ ಹಾಲಿವುಡ್ ಮಂದಿಯ ಹುಬ್ಬೇರಿಸಿದ್ದ ರಾಮ್ ಚರಣ್ ತೇಜ್ ಫ್ಯಾನ್ಸ್ಗೆ ಅತೀವ ನಿರಾಸೆ ತಂದಿದೆ. ಗೇಮ್ ಚೇಂಜರ್ ಚಿತ್ರದ ಪ್ರತಿಕ್ರಿಯೆಗಳಿಂದ ರಾಮ್ ಚರಣ್ ಫ್ಯಾನ್ಸ್ ತುಂಬಾನೇ ಬೇಸರಗೊಂಡಿದ್ದಾರೆ. ಹಾಗಾದ್ರೆ ಗೇಮ್ ಚೇಂಜರ್ ಸಿನಿಮಾ ಹಿಟ್ ಆಗಿದ್ಯಾ ಅಥವಾ ಫ್ಲಾಪ್ ಆಗಿದ್ಯಾ? ಇದರ ವರದಿ ಈ ವಿಡಿಯೋಲಿದೆ, ನೋಡ್ಕೊಂಡು ಬರೋಣ ಬನ್ನಿ. ಇಂಡಿಯಾದ ಸೆನ್ಸೇಷನಲ್ ಡೈರೆಕ್ಟರ್ಗಳಲ್ಲಿ ಒಬ್ಬರಾದ ಶಂಕರ್ ನಿರ್ದೇಶನದ ಚಿತ್ರ ಗೇಮ್ ಚೇಂಜರ್ ಎಲ್ಲಿಲ್ಲದ ಕುತೂಹಲ, ನಿರೀಕ್ಷೆ ಮೂಡಿಸಿತ್ತು. ಆದರೆ ರಿಲೀಸ್ ಬಳಿಕ ಅವೆಲ್ಲವೂ ಟುಸ್ ಪಟಾಕಿಯಾಗಿವೆ. ಕಾರಣ ಜನರೇಷನ್ಗೆ ತಕ್ಕನಾಗಿ, ಟೆಕ್ನಾಲಜಿಗೆ ಅನುಗುಣವಾಗಿ ಅಪ್ಡೇಟ್ ಆಗದ ಶಂಕರ್ ಐಡಿಯಾಲಜಿ. ಹೌದು, ಗೇಮ್ ಚೇಂಜರ್ ಚಿತ್ರವನ್ನ ನೋಡಿದ ಬಹುತೇಕ ಮಂದಿ ಶಂಕರ್ ಜಮಾನ ಮುಗೀತು ಅಂತಿದ್ದಾರೆ. ಡೈರೆಕ್ಷನ್ನಲ್ಲಿ ಅವರು ಔಟ್ಡೇಟೆಡ್ ಅಂತ ಹೇಳ್ತಿದ್ದಾರೆ. ಸುಮಾರು 400 ಕೋಟಿ ಬಿಗ್ ಬಜೆಟ್ನಲ್ಲಿ ತಯಾರಾದ ಗೇಮ್ ಚೇಂಜರ್ ಸಿನಿಮಾ ಶಂಕರ್ ವರ್ಚಸ್ಸು, ರಾಮ್ ಚರಣ್ ಸ್ಟಾರ್ಡಮ್ ಮುಂದೆ ಕೇವಲ 100 ಕೋಟಿ ಗಳಿಸೋಕೆ ಹೆಣಗಾಡಿದೆ. ಸಿನಿಮಾ ರಿಲೀಸ್ ಆಗಿ 6 ದಿನಗಳ ಬಳಿಕ 100 ಕೋಟಿ ಕ್ಲಬ್ ಸೇರಿದೆ ಗೇಮ್ ಚೇಂಜರ್. ಎಲ್ಲೆಡೆ ಚಿತ್ರಕ್ಕೆ ಮಿಶ್ರ ಪ್ರತಿಕ್ರಿಯೆಗಳು ಬರ್ತಿದ್ದು, ರಾಮ್ ಚರಣ್ ಹಾನೆಸ್ಟ್ ಎಫರ್ಟ್ ಕೂಡ ಇಲ್ಲಿ ವರ್ಕೌಟ್ ಆಗಲಿಲ್ಲ. ದ್ವಿಪಾತ್ರದಲ್ಲಿ ತನ್ನ ರೋಲ್ಗೆ ಜೀವ ತುಂಬುವುದರಲ್ಲಿ ಯಶಸ್ವಿಯಾಗಿದ್ದಾರೆ ಚರಣ್. ಆದರೆ ಇಲ್ಲಿ ಚರಣ್ ನಟನಾ ಗೇಮ್ನ ಬದಲಿಸಿರೋದು ಶಂಕರ್ ಡೈರೆಕ್ಷನ್. ಸೊ ಚೇಂಜ್ ಆಗಲೇ ಇಲ್ಲ ಗೇಮ್ ಚೇಂಜರ್ ಗೇಮ್. ಸಂದರ್ಶನವೊಂದರಲ್ಲಿ ಸ್ವತಃ ಶಂಕರ್ ಅವರೇ ಹೇಳಿಕೊಂಡಂತೆ, ನನಗೆ ಫೈನಲ್ ಕಾಪಿ ತೃಪ್ತಿ ನೀಡಿರಲಿಲ್ಲ. ಇದು ಸಾಮಾನ್ಯವಾಗಿ ಎಲ್ಲ ಫಿಲಿಂ ಮೇಕರ್ಸ್ಗೆ ಎದುರಾಗುವ ಸಮಸ್ಯೆ ಎಂದಿದ್ದಾರೆ. ಸುಮಾರು 5 ಗಂಟೆಗಳಷ್ಟು ಫುಟೇಜ್ ಇದ್ದ ಸಿನಿಮಾದಲ್ಲಿ ಇನ್ನೂ ಒಳ್ಳೊಳ್ಳೆಯ ದೃಶ್ಯಗಳನ್ನ ತೆಗೆದು ಪಕ್ಕಕ್ಕಿಡಬೇಕಾಯ್ತು ಅಂತ ಸಮರ್ಥಿಸಿಕೊಂಡಿದ್ದಾರೆ. ಸಿನಿಮಾ ಟ್ರಿಮ್ ಮಾಡುವಾಗ ಅದ್ಭುತ ದೃಶ್ಯಗಳಿಗೆ ಕತ್ತರಿ ಹಾಕಲಾಗಿದೆ ಅಂತ ಆಡಿಕೊಳ್ಳೋರ ಬಾಯಿ ಮುಚ್ಚಿಸೋ ಕಾರ್ಯ ಮಾಡಿದ್ದಾರೆ. ಹಾಗಾದ್ರೆ ಸಿನಿಮಾದ ಟ್ರೈಲರ್ ಲಾಂಚ್ ಈವೆಂಟ್ನಲ್ಲಿ ಶಂಕರ್ನ ಹಾಡಿ ಅಟ್ಟಕ್ಕೇರಿಸಿದ್ದ ರಾಜಮೌಳಿಯ ಮಾತುಗಳು ಸುಳ್ಳಾದ್ವೆ? ಅಮೆರಿಕಾದ ಡಲ್ಲರ್ಸ್ನಲ್ಲಿ ನಡೆದ ಈವೆಂಟ್ನಲ್ಲಿ ಸುಕುಮಾರ್ ನುಡಿದ ನ್ಯಾಷನಲ್ ಅವಾರ್ಡ್ ಕುರಿತ ಮೆಚ್ಚುಗೆಯ ಮಾತುಗಳು ತಪ್ಪಾದ್ವೆ? ಪ್ರೀ ರಿಲೀಸ್ ಈವೆಂಟ್ನಲ್ಲಿ ಡಿಸಿಎಂ ಪವನ್ ಕಲ್ಯಾಣ್ ಭಾಷಣ ವ್ಯರ್ಥವಾಯಿತೆ? ಎಸ್, ಯಾವುದಕ್ಕೂ ಅರ್ಥವಿಲ್ಲದಂತಾಗಿದೆ.
ಒಟ್ಟಾರೆ 2010ರ ಎಂದಿರನ್ ರೋಬೋ ಚಿತ್ರವೇ ಶಂಕರ್ ನಿರ್ದೇಶನದ ಕೊನೆಯ ಬ್ಲಾಕ್ ಬಸ್ಟರ್ ಹಿಟ್. ಅದಾದ ಬಳಿಕ Nanban, I 2.0, Indian 2, Game Changer ಹೀಗೆ ಸಾಲು ಸಾಲು ಸಿನಿಮಾಗಳು ಫ್ಲಾಪ್ ಲಿಸ್ಟ್ ಸೇರಿವೆ. ಅಲ್ಲಿಗೆ ಶಂಕರ್ ಎರ ಮುಗೀತು ಅನ್ನೋದೇ ಇದರ ಅರ್ಥ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.